ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಲೋಹಿತ್ ಅಂತ ಗ್ರೀನ್ ಲೈಫ್ ಮಂಡ್ಯದಿಂದ ಮಾತಾಡ್ತಾ ಇದ್ದೀನಿ. ಸೊ ಕಳೆದ ವಿಡಿಯೋದಲ್ಲಿ ನೀವು ಬಂದು ಈ ಒಂದು ಆಟೋ ಮೋಡ್ ಬಗ್ಗೆ ತಿಳ್ಕೊಂಡಿದ್ರಿ ಮತ್ತು ಈ ಒಂದು ಮ್ಯಾನ್ಯುವಲ್ ಮೋಡ್ ಬಗ್ಗೆ ತಿಳ್ಕೊಂಡಿದ್ರಿ. ಸೊ ಈಗ ಬಂದು ನಾವು ನೆಕ್ಸ್ಟ್ ಬಂದು ಈ ಒಂದು ಏರ್ ಬ್ಯಾಗ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಅದಾದಮೇಲೆ ಚೇರ್ ಯಾವ ರೀತಿ ಕಂಟ್ರೋಲ್ ಆಗುತ್ತೆ, ಸೊ ನಾಲ್ಕು ರೀತಿಯಾಗಿ ನಾವು ಚೇರನ್ನು ಕಂಟ್ರೋಲ್ ಮಾಡ್ಬೋದು. ಅದಾದಮೇಲೆ ನೆಕ್ಸ್ಟ್ ಸೆಟ್ಟಿಂಗ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಅದಾದಮೇಲೆ ಹೆಲ್ತ್ ಮಾನಿಟರ್. ಹೆಲ್ತ್ ಮಾನಿಟರ್ ಅಂದರೆ ಲೈಕ್ ನಿಮ್ಮ ಬ್ಲಡ್ ಪ್ರೆಷರ್ ಎಷ್ಟಿದೆ, ನಿಮ್ಮ ಹಾರ್ಟ್ ಬೀಟ್ ಎಷ್ಟಿದೆ, ನಿಮ್ಮ ಹಾರ್ಟ್ ಬೀಟು ಪರ್ಫೆಕ್ಟಾಗಿದೆಯಾ ಇಲ್ವಾ, ನಿಮ್ಮ ಬ್ಲಡ್ ಪ್ರೆಷರು ಕರೆಕ್ಟಾಗಿದೆಯಾ ಇಲ್ವಾ, ಈ ಥರದನ್ನು ಅದು ನಿಮಗೆ ಡೈಲಿ ವೈಸು ಮಾನಿಟರ್ ಮಾಡ್ತಾ ಹೋಗುತ್ತೆ. ಸೊ ಈ ಒಂದು ಮೂರು ಆಪ್ಷನ್ನ ನಾವು ತಿಳ್ಕೊಳ್ಳೋಣ. ನೋಡಿ, ಎರಡು ಖಾಲಿ ಆಟೋ ಮೋಡು ಮತ್ತು ಮ್ಯಾನ್ಯುವಲ್ ಮೋಡು ಚೇರ್ ಬಗ್ಗೆ ತಿಳ್ಕೊಳ್ಳೋಕ್ಕೆ ನಮಗೆ ಮಿನಿಮಮ್ ಟೆನ್ ಮಿನಿಟ್ಸ್ ವೀಡಿಯೋ ಆಯಿತು. ಬಟ್ ಈಗ ಬಂದು ನೆಕ್ಸ್ಟ್ ಇನ್ನೂ ನಾಲ್ಕು ಆಪ್ಷನ್ಸ್ ಪೆಂಡಿಂಗ್ ಇದೆ, ಅದನ್ನು ನಾವು ತಿಳ್ಕೊತಾ ಹೋಗೋಣ. ಸೊ ಏರ್ ಬ್ಯಾಗನ್ನು ಆನ್ ಮಾಡ್ತೀನಿ. ನೋಡಿ, ಏರ್ ಬ್ಯಾಗಲ್ಲಿ ನಿಮಗೆ ಈಟ್ ಅನ್ನೋ ಆಪ್ಷನ್ ಇದೆ. ಸೊ ನೀವು ಈಟನ್ನು ಆನ್ ಮಾಡ್ಕೋಬೋದು.
Heating is opened.
Yes, it's means heat on ಆಯ್ತಂತ ಅದು ನಿಮಗೆ ಮಾನಿಟರ್ ಮಾಡ್ತಾ ಇದೆ. ಅದೇ ಥರ ಏರ್ ಬ್ಯಾಗಲ್ಲಿ ನೀವು ನೋಡಿ one two three three option three speed ಇದೆ. ಅಂದರೆ ಪ್ರೆಷರ್, ಆ ಒಂದು ಏರ್ ಬ್ಯಾಗ್ ಪ್ರೆಷರು ತ್ರೀ ಇದೆ. ಅದನ್ನು ನೀವು ಇಲ್ಲಿ ನೋಡ್ತಾ ಹೋಗ್ಬೋದು. ಏರ್ ಬ್ಯಾಗ್ಗಳು ಆನ್ ಆಗ್ತಾ ಹೋಗ್ತವೆ. ಅದೇ ಥರ ಕಾಲ್ಫ್ ಏರ್ ಬ್ಯಾಗ್ ಆಗ್ಬೋದು, ಅದೇ ಥರ ಹೋಲ್ ಬಾಡಿ. ನೋಡಿ, ಇಲ್ಲೊಂದು ಏರ್ ಬ್ಯಾಗ್ ಆನ್ ಆಗ್ತಾ ಇದೆ, ಈ ಕಡೆ ಒಂದು ಏರ್ ಬ್ಯಾಗ್ ಆನ್ ಆಗ್ತಾ ಇದೆ.
Open airbag.
ಈಗ ನೋಡಿ, ಓಪನ್ ಏರ್ ಬ್ಯಾಗ್ ಅಂತ ಬರ್ತಾ ಇದೆ. Complete body air bags on ಆಗ್ತಾ ಹೋಗುತ್ತೆ. ಅದಲ್ಲದೆ ಇಲ್ಲೊಂದು ಆಪ್ಷನ್ ಇದೆ ನಿಮಗೆ, ಈ ಒಂದು ರೋಲರನ್ನು ನೀವು ಆಫ್ ಮಾಡ್ಬೋದು.
Roller is closed.
ನೋಡಿ, ಈ ಒಂದು ರೋಲರ್ನ ನೀವು ಆಫ್ ಮಾಡ್ತಾ ಹೋಗ್ಬೋದು. ಇದು ಬಂದು ಏರ್ ಬ್ಯಾಗ್ ಬಗ್ಗೆ ಇರುವಂಥ ಮಾಹಿತಿ. ಕಂಪ್ಲೀಟ್ ಏರ್ ಬ್ಯಾಗ್ನ ನೀವು ಆನ್ ಆಫ್ ಮಾಡ್ತಾ ಹೋಗ್ಬೋದು.
Roller is opened.
So next ಬಂದು ನಾವು ಚೇರ್ ಕಂಟ್ರೋಲ್ ಬಗ್ಗೆ ತಿಳ್ಕೊಳ್ಳೋಣ. ಸೊ ಇದರಲ್ಲಿ ನಾರ್ಮಲ್ ಆಗಿ ಒಂದು ಮಸಾಜ್ ಚೇರಲ್ಲಿ ಜೀರೋ ಗ್ರಾವಿಟಿ ಅಂದರೆ ಓನ್ಲಿ ಒನ್ ಗೇರ್ ಮಾತ್ರನೇ ಇರುತ್ತೆ, ಒನ್ ಟಚ್ ಮಾತ್ರನೇ ಇರುತ್ತೆ. ಒನ್ ಟಚ್ಚಲ್ಲಿ ನಿಮಗೆ ಜೀರೋ ಗ್ರಾವಿಟಿ ಅನ್ನೋದು ಗೊತ್ತಾಗುತ್ತೆ ಕಾಮನ್ ಆಗಿ. ಆದರೆ ಈ ಒಂದು ಮಸಾಜ್ ಚೇರಲ್ಲಿ ನಿಮಗೆ two types of gi zero gravity ಕೊಟ್ಟಿದ್ದಾರೆ. ಅದನ್ನು ನೀವು ಈಗ ಅಬ್ಸರ್ವ್ ಮಾಡ್ತಾ ಹೋಗಿ. ನಾನು ಬಂದು ಜೀರೋ ಗ್ರಾವಿಟಿ ಆಫಲ್ಲಿದೆ, ಅದನ್ನು ಒಂದು ಮಾಡ್ತೇನೆ.
Zero gravity is open.
ನೋಡಿ, ಈಗ ಚೇರ್ ಬೆಂಡ್ ಆಗ್ತಾ ಇದೆ, ಜೀರೋ ಗ್ರಾವಿಟಿ ಒನ್ನಲ್ಲಿದೆ. ಸೊ ಇದು ಜೀರೋ ಗ್ರಾವಿಟಿ ಒನ್. ಅದೇ ಥರ ನೀವು ನೋಡುವಾಗ ಜೀರೋ ಗ್ರಾವಿಟಿ ಟೂ ಅನ್ನೋದನ್ನ ನಾನು ಈಗ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ, ಈಗ zero gravity two.
Zero gravity is open.
ನೋಡಿ, ಕಂಪ್ಲೀಟಾಗಿ ಬೆಂಡ್ ಆಗಿದೆ. ಜಸ್ಟ್ ಫಿಫ್ಟೀನ್ ಸೆಂಟಿಮೀಟರ್ ಮಾತ್ರನೇ ಇದು ಭೂಮಿಯಿಂದ ಮೇಲಿದೆ ಅಷ್ಟೇ. ಜಸ್ಟ್ ಲೈಕ್ ಎ ಕಂಪ್ಲೀಟಾಗಿ ನೀವು ಉಲ್ಟಾ ಮಲಗಿದಷ್ಟು ಫೀಲು ನಿಮಗೆ ಗೊತ್ತಾಗುತ್ತೆ. ಬಟ್ ಈ ಮಸಾಜ್ ಚೇರಲ್ಲಿ ಈ ಥರ ಫೀಲ್ ಇರಲ್ಲ. ಬಟ್ ಈ ಒಂದು ಸ್ಮಾರ್ಟ್ ಮಸಾಜ್ ಚೇರಲ್ಲಿ ಮಾತ್ರ ನಿಮಗೆ ಆ ಥರ ಫೀಲ್ ಬರುತ್ತೆ. ಸೊ ಅದೇ ಥರ ನಾವು ಬ್ಯಾಕ್ ರೆಸ್ಟ್ ಅಪ್ ಕೂಡ ಮಾಡ್ಬೋದು. ಸಪೋಸ್ ಈ ಈ ಹೈಟ್ ನಮ್ಗೆ ಆಗಲ್ಲ ಅಂದರೆ ಬ್ಯಾಕ್ ರೆಸ್ಟ್ ಅಪ್ ಕೂಡ ಮಾಡ್ತಾ ಹೋಗ್ಬೋದು.
Backrest rise.
ನೋಡಿ, Back rest up ಆಗ್ತಾ ಇದೆ. ನಿಮ್ಗೆ ಎಷ್ಟು ಬೇಕು ಅಷ್ಟು ಬ್ಯಾಕ್ ರೆಸ್ಟ್ನ ಅಪ್ ಮಾಡ್ಕೋಬೋದು,
Backrest decline.
ಸರಿನಾ? ಅದೇ ಥರ ನೀವೊಂದು ನೋಡುವಾಗ
Calf increase. Calf increase. Calf decline.
ನೋಡಿ, ಅದೇ ಥರ ಈ ಒಂದು ಲೆಗ್ ಆಪ್ಷನ್ ಏನು ರಿಫ್ಲೆಕ್ಸಾಲಜಿ ಇದೆ ಅದನ್ನು ನೀವು increase R decrease ಮಾಡ್ಬೋದು.
Calf decline.
ಹೈಟನ್ನು ಕಡಿಮೆ ಮಾಡ್ಬೋದು, ಹೈಟನ್ನು ಜಾಸ್ತಿ ಮಾಡ್ಬೋದು. ನೋಡಿ, ಅದೇ ಥರ ಅಪ್ ಕೂಡ ಮಾಡ್ಬೋದು.
Calf increase.
ಇದಕ್ಕೂ ಕೂಡ ಸಪ್ರೇಟ್ ಆಪ್ಷನ್ ಅನ್ನೋದು ನಿಮಗೆ ಇರುತ್ತೆ. ಸೊ ಇದೇ ಥರ ನೀವು ನೋಡುವಾಗ ಈ ಒಂದು ರಿಫ್ಲೆಕ್ಸಾಲಜಿ ಲೆಗ್ ಮಸಾಜನ್ನು ನೀವೇನು ಮಾಡ್ಬೋದು, ಪುಷ್ ಆ್ಯಂಡ್ ಪುಲ್ ಮಾಡ್ಬೋದು.
Calf flexible. Calf flexible rise. Calf flexible decline.
ನೋಡಿ, ಇದು ಫ್ಲೆಕ್ಸಿಬಲ್ ಪುಷ್ ಆ್ಯಂಡ್ ಪುಲ್ ಆಗ್ತಾ ಇದೆ. ನೋಡಿ, ನೀವೆಷ್ಟು ಬೇಕು ಅಷ್ಟನ್ನು ಇದರಲ್ಲಿ ಇದು ಮಾಡ್ಕೋಬೋದು. ಇದು ಒಂದು ಬಟನ್ ಒತ್ತಾ ಹೋದರೆ ಅದು ಡೌನ್ ಆಗ್ತಾ ಹೋಗುತ್ತೆ. ಅದೇ ಥರ ಬಟನ್ ಒತ್ತಾ ಹೋದರೆ ಅಪ್ ಆಗ್ತಾ ಹೋಗುತ್ತೆ.
Calf flexible rise. Calf flexible rise.
ಅದಲ್ಲದೆ ಇದರಲ್ಲಿ ನಿಮಗೆ ಟೈಮಿಂಗ್ಸ್ ಆಪ್ಷನ್ ಇದೆ, thirty minutes,
Timed thirty minutes.
next ten minutes,
Timed ten minutes.
next twenty minutes.
Timed twenty minutes.
So ಈ ಒಂದು ಆಪ್ಷನ್ ಕೂಡ ನಿಮಗೆ ಈ ಒಂದು ಚೇರ್ ಕಂಟ್ರೋಲಲ್ಲಿ ಸಿಗ್ತಾ ಹೋಗುತ್ತೆ. ನೆಕ್ಸ್ಟ್ ಬಂದು ನಾವು ಸೆಟ್ಟಿಂಗ್ಸ್ ನೋಡುವಾಗ ನಿಮಗೆ ಲ್ಯಾಂಗ್ವೇಜ್ ಮಾತ್ರ ಕೇಳುತ್ತೆ. ಒಂದು ಕೊರಿಯನ್ ಲ್ಯಾಂಗ್ವೇಜ್ ಇರುತ್ತೆ, ಇನ್ನೊಂದು ಇಂಗ್ಲೀಷ್ ಇರುತ್ತೆ. ನೆಕ್ಸ್ಟ್ ಬಂದು ನೀವು ಹೆಲ್ತ್ ಮಾನಿಟರ್ ನೋಡುವಾಗ ಇಲ್ಲೇ ಬರೆದಿದ್ದಾರೆ ನೋಡಿ, ಡಾಸ್ಟಿಕಲ್ಸ್, ಪ್ರೆಸರ್ಸ್ ಮತ್ತು blood, oxygen, heart rate, value of heart rate, ಈ ಥರದ್ದೆಲ್ಲ ನೀವು ಇಲ್ಲಿ ಫಿಂಗರ್ ಪ್ರಿಂಟ್ ಇಡ್ತಾ ಹೋದರೆ ಕಾಮನ್ ಆಗಿ ನಿಮಗೆ ಹೆಲ್ತ್ ಮಾನಿಟರಿಂಗ್ ಕೂಡ ಇದರಲ್ಲಿ ಸಿಗ್ತಾ ಹೋಗುತ್ತೆ. ಇದಲ್ಲದೆ ನಿಮಗೆ ಅಡಿಷ್ನಲ್ ಆಪ್ಷನ್ ಬಂದು ಇಲ್ಲಿ ಕೂಡ ಕೊಟ್ಟಿದ್ದಾನೆ. ಇದು ನೋಡಿ, ಈ ಒಂದು.